Hello everyone, welcome back to your channel. ಈ ವಿಡಿಯೋದಲ್ಲಿ ನಾವು D Block elementsನ ರಿಮೈನಿಂಗ್ ಕಾನ್ಸೆಪ್ಟ್ಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್. ಸೊ ಇಲ್ಲೇನಾಗುತ್ತೆ, magnetic field applied to substances, two types of magnetic behaviour are observed. So ಒಂದು ಸಬ್ಸ್ಟ್ಯಾನ್ಸಿಗೆ ಮ್ಯಾಗ್ನೆಟಿಕ್ ಫೀಲ್ಡನ್ನು ಅಪ್ಲೈ ಮಾಡಿದಾಗ ಎರಡು ರೀತಿಯಾದಂತಹ ಮ್ಯಾಗ್ನೆಟಿಕ್ ಬಿಹೇವಿಯರ್ನ ನಾವು ನೋಡಬಹುದು. ಸೊ ಒಂದು ಡಯಾಮ್ಯಾಗ್ನೆಟಿಕ್, ಇನ್ನೊಂದು ಪ್ಯಾರಾಮ್ಯಾಗ್ನೆಟಿಕ್. ಏನು ಡಯಾಮ್ಯಾಗ್ನೆಟಿಕ್ ಸಬ್ಸ್ಟ್ಯಾನ್ಸಸ್ ಅಂದರೆ, the substances which are repelled by the applied field. So ನಾವು ಏನು ಎಕ್ಸ್ಟರ್ನಲ್ ಮ್ಯಾಗ್ನೆಟಿಕ್ ಫೀಲ್ಡ್ನ ಅಪ್ಲೈ ಮಾಡಿದ್ದೀವಲ್ಲ, ಸೊ ಅದರಿಂದ ಏನಾಗುತ್ತೆ, they are repelled, ದೂರ ಹೋಗುವಂಥದ್ದು. ಸೊ ಅಂಥ ಸಬ್ಸ್ಟ್ಯಾನ್ಸ್ಗಳನ್ನು ನಾವು ಡಯಾಮ್ಯಾಗ್ನೆಟಿಕ್ ಅಂತ ಕರಿತೀವಿ. ಪ್ಯಾರಾಮ್ಯಾಗ್ನೆಟಿಕ್ ಸಬ್ಸ್ಟ್ಯಾನ್ಸ್ ಅಂದರೆ ಏನು? The substances which are attracted by the applied field. So ಏನು ಎಕ್ಸ್ಟರ್ನಲ್ ಆಗಿ ಅಪ್ಲೈ ಮಾಡಿರ್ತೀರ ಮ್ಯಾಗ್ನೆಟಿಕ್ ಫೀಲ್ಡನ್ನು, ಸೊ ಅದಕ್ಕೆ ಅಟ್ರಾಕ್ಟ್ ಆದರೆ ಅಂತಹ ಸಬ್ಸ್ಟ್ಯಾನ್ಸನ್ನು ಪ್ಯಾರಾಮ್ಯಾಗ್ನೆಟಿಕ್ ಸಬ್ಸ್ಟ್ಯಾನ್ಸಸ್ ಅಂತ ಕರೀತಾರೆ. Next one is ferromagnetic substances. So ಏನು ಫೆರ್ರೋಮ್ಯಾಗ್ನೆಟಿಕ್ ಸಬ್ಸ್ಟ್ಯಾನ್ಸಸ್ ಅಂದರೆ, the substances which are strongly attracted by the applied field. So ಏನೋ ಒಂದು ಅಪ್ಲೈಡ್ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ, ಅದಕ್ಕೆ ತುಂಬಾ ಸ್ಟ್ರಾಂಗ್ ಆಗಿ ಅಟ್ರಾಕ್ಟ್ ಆಗಿದ್ದರೆ ಅಂತಹ ಸಬ್ಸ್ಟಾನ್ಸಸ್ಗಳನ್ನು ಫೆರ್ರೋಮ್ಯಾಗ್ನೆಟಿಕ್ ಸಬ್ಸ್ಟಾನ್ಸ್ ಅಂತ ಕರೀತಾರೆ. ಅಂದರೆ ಪ್ಯಾರಾಮ್ಯಾಗ್ನೆಟಿಕ್ಗಿಂತ ಜಾಸ್ತಿ ಅಟ್ರಾಕ್ಟ್ ಆಗಿರುತ್ತೆ. ಹಾಗಾದರೆ ನಮ್ಮ ಟ್ರಾನ್ಸಿಷನ್ ಮೆಟಲ್ಸು ಯಾವುದಕ್ಕೆ ಬಿಲಾಂಗ್ ಆಗುತ್ತೆ ಅಂತ ನೋಡೋದಾದರೆ, the transition metal ions are paramagnetic due to the presence of unpaired electrons. ನಮ್ಮ ಟ್ರಾನ್ಸಿಷನ್ ಮೆಟಲ್ ಅಯಾನ್ಸನ್ನು ಪ್ಯಾರಾಮ್ಯಾಗ್ನೆಟಿಕ್ ಅಂತ ಕರಿತೀವಿ. ಯಾಕೆ ಅಂತ ಅಂದರೆ due to the presence of unpaired electrons. So unpaired ಎಲೆಕ್ಟ್ರಾನ್ಸ್ಗಳು present ಇರೋದ್ರಿಂದ ಈ ಟ್ರಾನ್ಸಿಷನ್ ಮೆಟಲ್ ಅಯಾನ್ಸ್ಗಳನ್ನು ಪ್ಯಾರಾಮ್ಯಾಗ್ನೆಟಿಕ್ ಅಂತ ಕರೀತಾರೆ. ಹಾಗಾದರೆ ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಅಂದರೆ ಏನು? ಸೊ ಹೆಸರಲ್ಲೇ ಇದೆ ನೋಡಿ, ಅನ್ಪೇರ್ಡ್ ಅಂದರೆ ಪೇರಿಂಗ್ ಆಗದೇ ಇರುವಂಥ ಎಲೆಕ್ಟ್ರಾನ್ಸ್ಗಳನ್ನು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಡಿ ಸಬ್ಶೆಲಲ್ಲಿ 10 ಎಲೆಕ್ಟ್ರಾನ್ಸ್ ಇದೆ, ಹೌದಾ? ಸೊ ನೋಡಿ, ಇದನ್ನು ನಾವು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಅಂತ ಕರಿತೀವಿ. ಓಕೆ, ಸೊ ಇದರಲ್ಲಿ ಎಷ್ಟು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಇದೆ? 5 ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಇದೆ. ಈಗ ನೋಡಿ, ಸೊ ಒಂದು ನಾನು ಆ್ಯಡ್ ಮಾಡ್ತೀನಿ. ಈಗ ಎಷ್ಟು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಉಳೀತು? That is 4 unpaired electrons. ಅಂದರೆ ಒಂದು ಪೇರಿಂಗ್ ಆಗಿದೆ, ಇನ್ನು 4 ಹಾಗೇ ಇದೆ. ಓಕೆ, ಪೇರಿಂಗ್ ಆಗಿಲ್ಲ. ಸೊ 4 ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಇದೆ. ಅದೇ ಇದು ಪೇರಿಂಗ್ ಆಯಿತು ಅಂದ್ಕೊಳ್ಳಿ. ಸೊ ಆಗ ಎಷ್ಟು ಉಳಿತು ಅನ್ಪೇರ್ಡ್ ಎಲೆಕ್ಟ್ರಾನ್ಸು? 3. ಸೊ ಅಂದರೆ ಪೇರಿಂಗ್ ಆಗದೇ ಇರುವಂಥ ಎಲೆಕ್ಟ್ರಾನ್ಸ್ಗಳನ್ನು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಅಂತ ಕರೀತಾರೆ. ಸೊ ಈ ಮ್ಯಾಗ್ನೆಟಿಕ್ ಪ್ರಾಪರ್ಟಿನ ಅಥವಾ ಮ್ಯಾಗ್ನೆಟಿಕ್ ಮೂಮೆಂಟನ್ನು ಒಂದು ಫಾರ್ಮುಲಾದಿಂದ ಕ್ಯಾಲ್ಕುಲೇಟ್ ಮಾಡ್ತಾರೆ. That is spin only formula. So ಹೀಗಿದೆ, mu equal to root of n into n plus 2. So ಇಲ್ಲಿ ನೀವು ನೋಡ್ತಿದ್ದೀರಾ BM ಅನ್ನುವಂಥದ್ದು ಒಂದು unit of magnetic moment, that is Bohr magneton ಅಂತ. ಎನ್ ಅಂತ ಅಂದರೆ number of unpaired electrons. So ಎಷ್ಟು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಇದೆ ಅಂತ ಆಗಲೇ ನೀವು ನೋಡಿದ್ರಿ. ಸೊ 5 ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಇರ್ಬೋದು, 4 ಇರ್ಬೋದು, 3 ಇರ್ಬೋದು, 2 ಇರ್ಬೋದು. ಸೊ ಎನ್ ಜಾಗದಲ್ಲಿ ಎಷ್ಟು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಇದೆ ಅನ್ನೋದನ್ನು ಬರ್ಕೊಳ್ತೀರಾ. ಆ್ಯಂಡ್ ಮ್ಯೂ ಅಂತ ಅಂದರೆ magnetic moment. So unit is BM, that is Bohr magneton.
ಸೊ ಇದನ್ನು ನಿಮ್ಮ ಎಕ್ಸಾಮಲ್ಲಿ CET ಅಥವಾ ನೀಟಲ್ಲಿ ಕೇಳಬಹುದು. ಸೊ ಅದರಲ್ಲಿ ಎಷ್ಟು ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಇದೆ ಅನ್ನೋದನ್ನು ಸಬ್ಸ್ಟಿಟ್ಯೂಟ್ ಮಾಡಿದರೆ ಸಾಕು, ನಿಮಗೆ ಅದರ ಮ್ಯಾಗ್ನೆಟಿಕ್ ಮೂಮೆಂಟ್ ಗೊತ್ತಾಗುತ್ತೆ. So next one is the magnetic moment increases with increase in number of unpaired electrons. So ಇದು ನಿಮ್ಗೆ ಗೊತ್ತಿರಬೇಕು, ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋದ ಹಾಗೆ ಮ್ಯಾಗ್ನೆಟಿಕ್ ಮೂಮೆಂಟ್ ಕೂಡ ಜಾಸ್ತಿ ಆಗುತ್ತೆ. Okay, next one is formation of coloured ions. When an electron from lower energy d orbital is excited to a higher energy d orbital, the energy of excitation corresponds to the frequency of light is observed. So ಇಲ್ಲೇನಾಗುತ್ತೆ, so ನಿಮ್ಗೆ ಗೊತ್ತಿದೆ D-Block elements. So ಅದರಲ್ಲಿ ಡಿ ಸಬ್ಶೆಲಲ್ಲಿ ಎಲೆಕ್ಟ್ರಾನ್ಸ್ಗಳು ಪ್ರೆಸೆಂಟ್ ಇದೆ, ಹೌದಾ? ಸೊ ಲೋಯರ್ ಎನರ್ಜಿಯಲ್ಲಿರುವಂಥ ಎಲೆಕ್ಟ್ರಾನ್ಸ್ಗಳು ಹೈಯರ್ ಎನರ್ಜಿಗೆ ಜಂಪ್ ಆಗಬೇಕು ಅಂದರೆ ಏನಾಗಬೇಕು, ಒಂದಿಷ್ಟು ಎನರ್ಜಿನ ಅದು ಅಬ್ಸರ್ವ್ ಮಾಡ್ಕೋಬೇಕು. ಸೊ ಯಾವುದಕ್ಕೆ ಕರೆಸ್ಪಾಂಡಿಂಗ್ ಆಗಿದೆ ಅಂದರೆ ಒಂದು ಲೈಟಿನ ಫ್ರೀಕ್ವೆನ್ಸಿಗೆ ಕರೆಸ್ಪಾಂಡಿಂಗ್ ಆಗಿದೆ. ಓಕೆ, ಸೊ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಆ ಫ್ರೀಕ್ವೆನ್ಸಿ ಇರುವಂಥದ್ದಲ್ಲಿ that is a visible ರೀಜನಲ್ಲಿ. Okay, so ನಮಗೆ ಕಲರ್ ಯಾವುದು ಅಬ್ಸರ್ವ್ ಆಗುತ್ತೆ ಅಂತ ಅಂದರೆ complementary colour of light observed. ಅಂದರೆ ಆ ಎಲಿಮೆಂಟು ಯಾವ ಕಲರ್ ಆಫ್ ಲೈಟನ್ನು ಅಬ್ಸರ್ವ್ ಮಾಡ್ಕೊಂಡಿದೆ ಅದರ ಕಾಂಪ್ಲಿಮೆಂಟ್ರಿ ಕಲರ್ ನಮಗೆ ಕಾಣುತ್ತೆ. ಫಾರ್ ಎಕ್ಸಾಂಪಲ್, ಆ ಎಲಿಮೆಂಟು ರೆಡ್ ಕಲರ್ನ ಅಬ್ಸರ್ವ್ ಮಾಡ್ಕೊಂಡಿದೆ ಅಂದರೆ ಸೊ ನಮಗೆ ಕಾಣುವಂಥದ್ದು ಗ್ರೀನ್ ಕಲರ್. ಓಕೆ, ಸೊ ಅದನ್ನು ಕಾಂಪ್ಲಿಮೆಂಟ್ರಿ ಕಲರ್ ಅಂತ ಕರಿತೀವಿ. The frequency of light observed is determined by the nature of the ligand. So ಈ ಟ್ರಾನ್ಸಿಷನ್ ಮೆಟಲ್ನ ಜೊತೆಗೆ ಏನು ಒಂದು ಲಿಗ್ಯಾಂಡ್ ಇರುತ್ತೆ, ಸೊ ಅದರ ನೇಚರ್ನ ಮೇಲೆ ನಮ್ಮ ಎಲಿಮೆಂಟು ಯಾವ ಲೈಟನ್ನು ಅಬ್ಸರ್ವ್ ಮಾಡ್ಕೊಂಡಿದೆ, ಅದರ ಫ್ರೀಕ್ವೆನ್ಸಿ ಎಷ್ಟು ಅನ್ನೋದು ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ಒಂದಿಷ್ಟು ಮೆಟಲ್ ಅಯಾನ್ಸ್ಗಳ ಕಲರ್ನ ನೋಡೋಣ. ಒಂದಿಷ್ಟು ಮೆಟಲ್ ಅಯಾನ್ಸ್ಗಳ ಕಲರನ್ನು ನೋಡೋಣ. ಸೊ ಮೊದಲನೇ ನೋಡಿ, ಕಾನ್ಫಿಗರೇಷನ್ 3d0 ಇದೆ. Example scandium 3+, okay, argon 3d1 4s2. So 3d0 ಅಂತ ಅಂದರೆ 3 ಎಲೆಕ್ಟ್ರಾನ್ ಲಾಸ್ ಆಗಿದೆ, ರಿಮೂವ್ ಆಗಿದೆ. ಸೊ ಆಗ ಕಾಣುವಂಥ ಕಲರ್ ಯಾವುದು? ಕಲರ್ಲೆಸ್. ಸೊ ಯಾಕೆ ಕಲರ್ಲೆಸ್? ಇದು D-Block element ಅಲ್ವಾ, ಕಲರ್ ಆಗಿರಬೇಕಾಗಿತ್ತು. ಸೊ ಯಾಕೆ ಇದು ಕಲರ್ಲೆಸ್ ಆಯಿತು ಅಂತ ಅಂದರೆ ಇದರಲ್ಲಿ ಡಿ ಸಬ್ಶೆಲಲ್ಲಿ ಎಲೆಕ್ಟ್ರಾನ್ ಇಲ್ಲ, ಸೊ 3d0 ಇದೆ. ಸೊ ಅದೇ ರೀತಿಯಾಗಿ 3d0 titanium 4+, so ಇದು ಕೂಡ ಕಲರ್ಲೆಸ್. ಯಾಕೆ? 3d0, so D ಸಬ್ಶೆಲಲ್ಲಿ ಎಲೆಕ್ಟ್ರಾನ್ ಇಲ್ಲ. ಇಲ್ಲಿ ನೋಡಿ next one 3d1, that is titanium 3+, ಇದು ಕೂಡ ಟೈಟಾನಿಯಂ, ಇದು ಕೂಡ ಟೈಟಾನಿಯಂ. ಇಲ್ಲಿ ಏನಾಗಿದೆ? 4+, ಇಲ್ಲಿ 3+. ಅಂದರೆ ಇಲ್ಲಿ ಟೈಟಾನಿಯಂ 3+ಅಲ್ಲಿ ಡಿ ಸಬ್ಶೆಲಲ್ಲಿ ಒಂದು ಎಲೆಕ್ಟ್ರಾನ್ ಇದೆ, ಅಂದರೆ ಜಂಪ್ ಆಗೋದಕ್ಕೆ ಎಲೆಕ್ಟ್ರಾನ್ ಬೇಕಾ? ಸೊ ಒಂದು ಎಲೆಕ್ಟ್ರಾನ್ ಇದೆ, ಸೊ ಅದರಿಂದ ಇದು ಪರ್ಪಲ್ ಕಲರ್. ಇಲ್ಲಿ ಟೈಟಾನಿಯಂ 4 ಪ್ಲಸ್ಸಲ್ಲಿ ಡಿ ಸಬ್ಶೆಲಲ್ಲಿ ಒಂದು ಎಲೆಕ್ಟ್ರಾನು ಇಲ್ಲ ಜಂಪ್ ಆಗೋದಕ್ಕೆ. ಸೊ ಅದರಿಂದ ಇದು ಕಲರ್ಲೆಸ್ ಆಗಿದೆ. ಸೊ ಇದೇ ರೀತಿಯಾಗಿ ವೆನಡಿಯಮ್ 4 ಪ್ಲಸ್ಸು ಇಲ್ಲಿ ಕಾನ್ಫಿಗರೇಷನ್ 3d1, ಇದು ಬ್ಲೂ ಕಲರ್ನ ಎಕ್ಸಿಬಿಟ್ ಮಾಡುತ್ತೆ. ಆ್ಯಂಡ್ ವೆನಡಿಯಮ್ 3+ ನೋಡಿ, ಸೊ ಇದರಲ್ಲಿರುವಂಥ ಕಾನ್ಫಿಗರೇಷನ್ 3d2, ಇದು ಗ್ರೀನ್ ಕಲರ್ನ ಎಕ್ಸಿಬಿಟ್ ಮಾಡುತ್ತೆ. ಸೊ ವೆನಡಿಯಮ್ 2+ ಇದು 4 ಪ್ಲಸ್ಸು 3+. ಸೊ ಅದರಿಂದ ಕಲರ್ ಡಿಫ್ರೆನ್ಸಸ್ ನೋಡಿ. ಅದೇ ರೀತಿಯಾಗಿ ವೆನಡಿಯಮ್ 2+ ಇಲ್ಲಿ 3d3 configuration, colour violet. So next is chromium 3+, ಇಲ್ಲಿ ಕಾನ್ಫಿಗರೇಷನ್ 3d3, ಇಲ್ಲಿ ವೈಲೆಟ್ ಕಲರ್. ಸೊ ಆ ರೀತಿ ಕಲರ್ಸ್ಗಳು ಬರ್ತಾ ಹೋಗುತ್ತೆ. ಯಾವುದ್ರ ಬೇಸಿಸ್ ಮೇಲೆ? That is configuration, ಅಂದರೆ ಡಿ ಸಬ್ಶೆಲಲ್ಲಿ ಎಷ್ಟು ಎಲೆಕ್ಟ್ರಾನ್ಸ್ ಇದೆ ಅಂತ. ಸೊ ಎಲೆಕ್ಟ್ರಾನ್ಸ್ ಇಲ್ಲ ಅಂತ ಅಂದರೆ ಅದು ಕಲರ್ಲೆಸ್ ಆಗಿರುತ್ತೆ. ಕಲರ್ಲೆಸ್ ಅಂತ ಅಂದರೆ ಅದು ಯಾವ ಕಲರನ್ನು ಕೂಡ ಎಕ್ಸಿಬಿಟ್ ಮಾಡ್ತಾ ಇಲ್ಲ ಅಂತ ಅರ್ಥ. Next one is formation of complex compounds. Complex compounds ಅಂದರೆ ಏನು? Compounds in which the metal ions bind a number of anions or neutral molecules, giving complex species with characteristic properties. So ಯಾವ ಕಾಂಪೌಂಡ್ಸ್ ಸೊ ನೋಡಿ, ಕಾಂಪ್ಲೆಕ್ಸ್ ಕಾಂಪೌಂಡ್ಸ್ ಅನ್ನುವಂಥದ್ದು ಒಂದು ಮೆಟಲ್ ಅಯಾನು ಆನಯಾನ್ ಅಥವಾ ನ್ಯೂಟ್ರಲ್ ಮಾಲಿಕ್ಯೂಲ್ಸ್ಗೆ ಬೈಂಡ್ ಆಗಿರುತ್ತೆ. ಓಕೆ, ಸೊ ಅದು ಬೈಂಡ್ ಆದಾಗ ಕಾಂಪ್ಲೆಕ್ಸ್ ಸ್ಪೀಶೀಸ್ನ ಫಾರ್ಮ್ ಮಾಡುತ್ತೆ. ಈ ಮೆಟಲ್ ಅಯಾನ್ಗೂ ಮತ್ತು ಅದರ ಕಾಂಪ್ಲೆಕ್ಸ್ ಸ್ಪೀಶೀಸ್ಗೂ ಡಿಫರೆಂಟ್ ಪ್ರಾಪರ್ಟೀಸ್ ಇರುತ್ತೆ. ಓಕೆ, ಸೊ ಒಂದು ಮೆಟಲ್ ಅಯಾನ್ ಇದೆ ಅಂದ್ಕೊಳ್ಳಿ. ಸೊ ಅದರ ಪ್ರಾಪರ್ಟಿ ಮತ್ತು ಅದೇ ಮೆಟಲ್ ಅಯಾನ್ನ ಕಾಂಪ್ಲೆಕ್ಸ್ ಏನಿದೆ, ಸೊ ಅದರ ಪ್ರಾಪರ್ಟಿ ಎರಡೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಓಕೆ, ಎಕ್ಸಾಂಪಲ್ ನಾವು ನೋಡೋದಾದರೆ tetrachloridoplatinate second ion, hexacyanoferrate second ion. So ಇವೆರಡೂ ಕೂಡ examples for complex compounds. Transition metals forms complex compounds. So transition ಮೆಟಲ್ಸ್ಗಳು complex ಕಾಂಪೌಂಡ್ಸನ್ನು form ಮಾಡುತ್ತೆ. ಯಾಕೆ? Due to smaller size of metal ions. So ಒಂದು ರೀಸನ್ ಏನು ಅಂತ ಅಂದರೆ ಮೆಟಲ್ ಅಯಾನ್ಸನ್ನ ಸೈಜು ತುಂಬಾ ಚಿಕ್ಕದಿದೆ, smaller size. Next one is their high ionic charges. And ಈ ಟ್ರಾನ್ಸಿಷನ್ ಮೆಟಲ್ಸ್ಗಳಿಗೆ ಅಯೋನಿಕ್ ಚಾರ್ಜ್ ತುಂಬಾ ಜಾಸ್ತಿ ಇದೆ. And next one is availability of d orbital. D ಆರ್ಬಿಟಲ್ಸ್ಗಳು ಇದರಲ್ಲಿ ಪ್ರೆಸೆಂಟ್ ಇದೆ. ಓಕೆ, ಸೊ ಈ ಮೂರು ಕಾರಣಗಳಿಂದ ಟ್ರಾನ್ಸಿಷನ್ ಮೆಟಲ್ಸ್ಗಳು ಕಾಂಪ್ಲೆಕ್ಸ್ ಕಾಂಪೌಂಡ್ಸನ್ನು ಫಾರ್ಮ್ ಮಾಡುತ್ತೆ. Next one is catalytic properties. So first of all ನಾವು ಕೆಟಲಿಸ್ಟ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಕೆಟಲಿಸ್ಟ್ ಅಂದರೆ substance which increases the rate of reaction without changing itself.
So ಒಂದಿಷ್ಟು ಸಬ್ಸ್ಟ್ಯಾನ್ಸಸ್ಗಳಿದೆ. ಸೊ ಆ ಸಬ್ಸ್ಟ್ಯಾನ್ಸಸ್ಗಳು ರೇಟ್ ಆಫ್ ರಿಯಾಕ್ಷನನ್ನು ಇನ್ಕ್ರೀಸ್ ಮಾಡುತ್ತೆ. ಸೊ ರೇಟ್ ಆಫ್ ರಿಯಾಕ್ಷನ್ ಅಂದರೆ ಏನು, ಒಂದು ರಿಯಾಕ್ಷನ್ ಟೈಮ್ ಇದೆ ಅಲ್ಲ, ಫಾರ್ ಎಕ್ಸಾಂಪಲ್ ಒಂದು ರಿಯಾಕ್ಷನ್ ಆಗಬೇಕು ಅಂತ ಅಂದರೆ 5 ಅವರ್ಸ್ ಬೇಕು ಅಂದ್ಕೊಳ್ಳಿ. ಸೊ ಅದೇ ರಿಯಾಕ್ಷನ್ನ ನೀವು ಈ ಕೆಟಲಿಸ್ಟನ್ನು ಆ್ಯಡ್ ಮಾಡೋದ್ರಿಂದ ಸೊ ಅದು 3 ಅವರ್ಸ್ಗೆ ಮುಗಿಬೋದು. ಅಂದರೆ ರೇಟ್ ಆಫ್ ರಿಯಾಕ್ಷನ್ನ ಸ್ಪೀಡಪ್ ಮಾಡುತ್ತೆ ಈ ಕೆಟಲಿಸ್ಟ್ಗಳು. So the catalyst which increases the rate of reaction. So rate of ರಿಯಾಕ್ಷನ್ನ increase ಮಾಡುತ್ತೆ, ಆದರೆ ತಮ್ಮಲ್ಲಿ ಯಾವುದೇ ರೀತಿ ಬದಲಾವಣೆನ ಮಾಡ್ಕೊಳ್ಳಲ್ಲ, without changing itself. So ಅಂಥ ಸಬ್ಸ್ಟ್ಯಾನ್ಸಸನ್ನು ಕೆಟಲಿಸ್ಟ್ ಅಂತ ಕರೀತಾರೆ. Transition metals and their compounds are known for their catalytic properties. So transition metals ಆಗಿರ್ಬೋದು ಅಥವಾ ಅದರ ಕಾಂಪೌಂಡ್ಸ್ಗಳಾಗಿರ್ಬೋದು, ಸೊ ಅವುಗಳನ್ನು ಕೆಟಲಿಸ್ಟ್ ಆಗಿ ಯೂಸ್ ಮಾಡ್ತಾರೆ. ಯಾಕೆ? Because of their ability to adopt multiple oxidation states and to form complexes. ಯಾಕೆ ಅಂತ ಅಂದರೆ ಈ ಟ್ರಾನ್ಸಿಷನ್ ಮೆಟಲ್ಸ್ಗಳು ಮಲ್ಟಿಪಲ್ ಆಕ್ಸಿಡೇಷನ್ ಸ್ಟೇಟನ್ನು ಎಕ್ಸಿಬಿಟ್ ಮಾಡುತ್ತೆ. Oxidation state, variable oxidation state ಅಂತ ಏನು ಹೇಳ್ತೀವಿ, ಸೊ ಅದನ್ನು ಎಕ್ಸಿಬಿಟ್ ಮಾಡುತ್ತೆ, ಅದನ್ನು ಫಾರ್ಮ್ ಮಾಡುವಂಥ ಎಬಿಲಿಟಿ ಇದೆ. ಆ್ಯಂಡ್ ಟು ಫಾರಮ್ ಕಾಂಪ್ಲೆಕ್ಸಸ್, ಆಗಲೇ ತಾನೇ ನಾವು ನೋಡಿದ್ವಿ complex formation of complex ion. So ಕಾಂಪ್ಲೆಕ್ಸಸನ್ನು ಕೂಡ ಫಾರ್ಮ್ ಮಾಡೋದ್ರಿಂದ ಸೊ ಈ ಟ್ರಾನ್ಸಿಷನ್ ಮೆಟಲ್ಸ್ಗಳನ್ನು ಕೆಟಲಿಸ್ಟ್ ಆಗಿ ಯೂಸ್ ಮಾಡ್ತಾರೆ. CET ಅಥವಾ ನೀಟ್ ಎಕ್ಸಾಮಲ್ಲೂ ಕೂಡ ಕೇಳಬಹುದು. ಯಾಕೆ ಅಂತ ಅಂದರೆ ಟ್ರಾನ್ಸಿಷನ್ ಮೆಟಲ್ಸ್ಗಳು ವೇರಿಯಬಲ್ ಆಕ್ಸಿಡೇಷನ್ ಸ್ಟೇಟನ್ನು ಎಕ್ಸಿಬಿಟ್ ಮಾಡುತ್ತೆ ಆ್ಯಂಡ್ ಕಾಂಪ್ಲೆಕ್ಸನ್ನು ಫಾರ್ಮ್ ಮಾಡುತ್ತೆ. ಎಕ್ಸಾಂಪಲ್ ಆಗಿ ನೋಡೋದಾದರೆ ಇನ್ ಹೇಬರ್ಸ್ ಪ್ರೋಸೆಸ್, ಸೊ ಇದು ಒಂದು ಅಮೋನಿಯಾನ ಪ್ರೊಡಕ್ಷನ್ ಮಾಡುವಂತಹ ಪ್ರೋಸೆಸ್ ಇದು. ಸೊ ಇಲ್ಲಿ ಫೈನ್ಲಿ ಡಿವೈಡೆಡ್ ಐರನನ್ನು ಕೆಟಲಿಸ್ಟ್ ಆಗಿ ಯೂಸ್ ಮಾಡ್ತಾರೆ in the presence of molybdenum as a promoter. And catalytic hydrogenation, ಇಲ್ಲಿ ನಿಕಲ್ನ ಯೂಸ್ ಮಾಡ್ತಾರೆ ಕೆಟಲಿಸ್ಟ್ ಆಗಿ. ಹಾಗಾದರೆ ಈ ಕೆಟಲಿಸ್ಟ್ ಯಾವುದ್ರಲ್ಲಿ ಇನ್ವಾಲ್ವ್ ಆಗುತ್ತೆ? They are involved in bond formation. So ಬಾಂಡನ್ನು form ಮಾಡುತ್ತೆ. ಯಾವುದ್ರ ನಡುವೆ ಬಾಂಡ್ ಫಾರ್ಮ್ ಮಾಡುತ್ತೆ? Between reactant molecules and atoms of the surface of the catalyst. So ಕೆಟಲಿಸ್ಟ್ನ ಸರ್ಫೇಸಲ್ಲಿ ಏನು ಆಟಮ್ಸ್ ಇದೆ, ಸೊ ಆ ಆಟಮ್ಸು ಮತ್ತು ರಿಯಾಕ್ಟೆಂಟ್ ಮಾಲಿಕ್ಯೂಲ್ಸ್ಗಳ ನಡುವೆ ಬಾಂಡ್ ಫಾರ್ಮ್ ಮಾಡುತ್ತೆ. Effect of increasing the concentration of the reactants at the catalyst surface and weakening the bonds in the reacting molecules. So ಏನಾಗುತ್ತಾಗ? Which increasing the concentration of the reactant at the catalyst surface. So catalyst ಸರ್ಫೇಸಲ್ಲಿ ರಿಯಾಕ್ಟೆಂಟ್ನ concentration ಜಾಸ್ತಿ ಆಗುತ್ತೆ, ಆಗ ರಿಯಾಕ್ಟಿಂಗ್ ಮಾಲಿಕ್ಯೂಲ್ಸ್ಗಳ ನಡುವೆ ಇರುವಂತಹ ಬಾಂಡು ವೀಕ್ ಆಗ್ತಾ ಬರುತ್ತೆ. Because the transition metal ions change their oxidation states, they become more effective as catalyst. Transition metal ಅಯಾನ್ಸ್ಗಳು ತಮ್ಮ ಆಕ್ಸಿಡೇಷನ್ ಸ್ಟೇಟ್ಸನ್ನು ಚೇಂಜ್ ಮಾಡೋದ್ರಿಂದ ಸೊ ಅವನ್ನ ನಾವು ಕೆಟಲಿಸ್ಟ್ ಆಗಿ ಯೂಸ್ ಮಾಡ್ತೀವಿ.
Next one is formation of interstitial compounds. ಹಾಗಾದರೆ ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ ಅಂದರೆ ಏನು? Compounds which are formed when small atoms like hydrogen, carbon or nitrogen are trapped inside the crystal lattices of metals. So ಏನು ಒಂದು ಮೆಟಲ್ ಇದೆ ಅಂದ್ಕೊಳ್ಳಿ. Next one is formation of interstitial compounds. ಏನು ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ ಅಂದರೆ? Compounds which are formed when small atoms like hydrogen, carbon or nitrogen are trapped inside the crystal lattices of metals. ಇದು ನೋಡಿ, ಒಂದು ಮೆಟಲ್ ಅಂತ ಅಂದ್ಕೊಳ್ಳಿ. Next one is formation of interstitial compounds. ಏನು ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ ಅಂದರೆ? Compounds which are formed when small atoms like hydrogen, carbon or nitrogen are trapped inside the crystal lattices of metal. So ಒಂದು ಮೆಟಲ್ ಅಂತ ಕನ್ಸಿಡರ್ ಮಾಡಿದ್ರೆ, ಸೊ ಇದರಲ್ಲಿ ಮೆಟಲ್ ಆಟಮ್ಸ್ಗಳು ಪ್ರೆಸೆಂಟ್ ಇದೆ. ಓಕೆ, ಸೊ ಇಲ್ಲಿ ನಿಮಗೆ ಸ್ಪೇಸ್ ಕಾಣಿಸ್ತಾ ಇದೆ. ಈ ಸ್ಪೇಸಲ್ಲಿ ಈ ಹೈಡ್ರೋಜನ್, ಕಾರ್ಬನ್ ಅಥವಾ ನೈಟ್ರೋಜನ್ ಏನಿದೆ, ಸೊ ಇದು ಅಕ್ಯುಮುಲೇಟ್ ಆಗುತ್ತೆ, ಈ ರೀತಿಯಾಗಿ ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಸೊ ಇಂತಹ ಕಾಂಪೌಂಡ್ಸನ್ನು ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ ಅಂತ ಕರೀತಾರೆ. ಹಾಗಾದರೆ ಇಂತಹ ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ಗಳ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ ನೋಡೋದಾದರೆ, they have high melting point. So ಅದರ ಮೆಲ್ಟಿಂಗ್ ಪಾಯಿಂಟು ತುಂಬಾ ಜಾಸ್ತಿ ಇರುತ್ತೆ, higher than those of pure metals. So ಯಾವ ಮೆಟಲ್ಸನ್ನು ಇಂಟರ್ಸ್ಟಿಷಿಯಲ್ ಸ್ಪೇಸ್ ಇದೆ ಅಲ್ಲ, ಸೊ ಅದನ್ನು ಆಕ್ಯುಪೈ ಮಾಡ್ಕೊಂಡಿರುತ್ತೆ. ಸೊ ಆ ಪ್ಯೂರ್ ಮೆಟಲ್ಸ್ಗಳ ಮೆಲ್ಟಿಂಗ್ ಪಾಯಿಂಟ್ಗಿಂತ ಜಾಸ್ತಿ ಇರುತ್ತೆ ಈ ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ನ melting point. They are very hard. So ಈ ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ಗಳು ತುಂಬಾ ಹಾರ್ಡ್ ಆಗಿರುತ್ತೆ. ಯಾಕೆ ಅಂತ ಅಂದರೆ, ಸೊ ಅದು ಮಧ್ಯೆ ಖಾಲಿ ಜಾಗ ಏನಿರುತ್ತೆ, ಸೊ ಆ ಜಾಗನ ಈ ಆಟಮ್ಸ್ಗಳು ಆಕ್ಯುಪೈ ಮಾಡ್ಕೊಂಡಿರೋದ್ರಿಂದ ತುಂಬಾ ಕ್ಲೋಸ್ಲಿ ಪ್ಯಾಕ್ಡ್ ಆಗಿರುತ್ತೆ. ಸೊ ಅದರಿಂದ they are very hard. They retain metallic conductivity. So metallic ಕಂಡಕ್ಟಿವಿಟಿನ retain ಮಾಡುತ್ತೆ. And they are chemically inert. So ಅದು ಕೆಮಿಕಲಿ ಇನರ್ಟ್ ಆಗಿರುತ್ತೆ, ಅಂದರೆ ಜಾಸ್ತಿ ರಿಯಾಕ್ಟಿವ್ ಆಗಿರೋದಿಲ್ಲ. ಸೊ ಇದಿಷ್ಟು ಕೂಡ characteristics of interstitial compounds. So next one is alloy formation. Alloy ಅಂದರೆ ಏನು? It is a homogeneous mixture of two or more metals or a metal and a non metal in a definite proportion. So ಇದು ಒಂದು ಹೋಮೋಜೀನಿಯಸ್ ಮಿಕ್ಸ್ಚರ್. ಸೊ ಯಾವುದರ ಮಿಕ್ಸ್ಚರ್ ಇದು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮೆಟಲ್ಸ್ಗಳಾಗಿರ್ಬೋದು ಅಥವಾ ಒಂದು ಮೆಟಲು ಇನ್ನೊಂದು ನಾನ್ ಮೆಟಲ್ ಆಗಿರ್ಬೋದು. ಆದರೆ ಇವೆರಡೂ ಕೂಡ ಡೆಫಿನೆಟ್ ಪ್ರಪೋರ್ಷನಲ್ಲಿ ಇರಬೇಕು. ಫಾರ್ ಎಕ್ಸಾಂಪಲ್ ಆಗಿ ನಾವು ನೋಡೋದಾದರೆ ಬ್ರಾಸ್. ಸೊ ಬ್ರಾಸಲ್ಲಿ ಏನಿರುತ್ತೆ? ಕಾಪರ್ ಮತ್ತು ಜಿಂಕ್, ಓಕೆನಾ? ಸೊ ಒಂದು ಪರ್ಟಿಕ್ಯುಲರ್ ಪ್ರಪೋರ್ಷನಲ್ಲಿ ಪ್ರೆಸೆಂಟ್ ಇರುತ್ತೆ, ಒಂದು ರೇಷಿಯೋದಲ್ಲಿ ಪ್ರೆಸೆಂಟ್ ಇರುತ್ತೆ. Because of similar radii and other characteristics, Because of similar radii and other characteristics of transition metals, alloys are readily formed by these metals. So transition ಮೆಟಲ್ಸ್ಗಳು ಈಸಿಯಾಗಿ ಅಲೈಸ್ನ ಫಾರ್ಮ್ ಮಾಡುತ್ತೆ. ಯಾಕೆ ಅಂತ ಅಂದರೆ ಅವುಗಳ ರೇಡಿಯೈ ಆಲ್ಮೋಸ್ಟ್ ಸಿಮಿಲರ್ ಆಗಿರುತ್ತೆ ಆ್ಯಂಡ್ ಅದರ ಕ್ಯಾರೆಕ್ಟರಿಸ್ಟಿಕ್ಸ್ಗಳು. ಅಲೈಸ್ ಫಾರ್ಮ್ ಆಗಬೇಕು ಅಂದರೆ, ಸೊ ನಾವು ಯಾವುದನ್ನು ಮಿಕ್ಸ್ ಮಾಡ್ತೀವಲ್ಲ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮೆಟಲ್ಸ್ಗಳು, ಸೊ ಅವುಗಳ ರೇಡಿಯೈ ಸಿಮಿಲರ್ ಆಗಿರಬೇಕು ಅಥವಾ ಕಂಪೇರಬಲ್ ಆಗಿರಬೇಕು. ಓಕೆ, ಸೊ ಆಗ ಮಾತ್ರ ನಾವು ಅಲೈಸನ್ನು ಫಾರ್ಮ್ ಮಾಡ್ಬೋದು. ಸೊ ಟ್ರಾನ್ಸಿಷನ್ ಮೆಟಲ್ಸ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು ಮತ್ತು ಸಿಮಿಲರ್ ರೇಡಿಯೈ ಆಗಿರ್ಬೋದು, ಸೊ ಇವೆರಡರಿಂದ ಈ ಟ್ರಾನ್ಸಿಷನ್ ಮೆಟಲ್ಸ್ಗಳು ಈಸಿಯಾಗಿ ಅಲೈಸನ್ನು ಫಾರ್ಮ್ ಮಾಡುತ್ತೆ. ಆ್ಯಂಡ್ ಈ ಅಲೈಸ್ಗಳು ಕೂಡ ತುಂಬಾ ಹಾರ್ಡ್ ಆಗಿರುತ್ತೆ. ಸೊ ಹಾರ್ಡ್ ಆಗಿರೋದ್ರಿಂದ they have high melting point. Melting point ತುಂಬಾ ಜಾಸ್ತಿ ಇದೆ. So best known ferrous alloys ಅಂತ ನೋಡೋದಾದರೆ chromium, vanadium, tungsten, molybdenum and manganese are used for the production of varieties of steels and stainless steels. So ಇವೆಲ್ಲವನ್ನು ಕೂಡ ಸ್ಟೀಲ್ಸ್ ಮತ್ತು ಸ್ಟೈನ್ಲೆಸ್ ಸ್ಟೀಲ್ಸಿನ ಪ್ರೊಡಕ್ಷನಲ್ಲಿ ಯೂಸ್ ಮಾಡ್ತಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡೋದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ. Thank you.